ಬೇಕಾದಾಗ ಅಣ್ಣ, ಬೇಡದಿದ್ದಾಗ ತಮ್ಮ ಅಲ್ಲ. ನಾನು ಕಷ್ಟದಲ್ಲಿದ್ದಾಗೂ ನಾನು ಜೊತೆಲಿದ್ದೇನೆ, ಸುಖದಲ್ಲೂ ನಾನು ಜೊತೆಲಿರ್ತೇನೆ, ಸಾಯುವಾಗಲೂ ಒಟ್ಟಿಗೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ ರೀತಿ ನಿಮ್ಮ ಅಣ್ಣ ಕಷ್ಟದಲ್ಲಿದ್ದಾನೆ ಅಂತ ಹೇಳಿದ್ರೆ, ನಿಮ್ಮ ಅಣ್ಣನ ಮೇಲೆ, ಆ ಮಕ್ಕಳ ಮೇಲೆ ಆರೋಪ ಬಂದಿದೆ ಅಂದಿದ ತಕ್ಷಣನೇ ಅವನ್ ಬೇರೆ ನಾನು ಬೇರೆ ಅಂತ ಹೇಳ್ತಕ್ಕಂಥ ನೀಚ ಪ್ರವೃತ್ತಿ ನಂದಲ್ಲ, ನೀಚ ಪ್ರವೃತ್ತಿ ನಂದಲ್ಲ. ಅವರ ಮೇಲೆ ಅತ್ಯಾಚಾರ ನಡೆದಿದೆಯಲ್ಲ, ಅಂತ ಸಂದರ್ಭದಲ್ಲಿ ನೀವು ಹೇಳ್ಬೇಕಾಗಿತ್ತು, ನನ್ನ ಮಕ್ಕಳು ಮೊಮ್ಮಕ್ಕಳು ಮಾಡಿದ್ದಾರೆ ತಪ್ಪು, ನನಗೆ ಅವಮಾನ ಆಗ್ತಾ ಇದೆ ಅಂತ ಹೇಳ್ಬೇಕಾಗಿತ್ತು. ದೇವೇಗೌಡ್ರೆ, ಯಾವುದನ್ನ ಹೇಳ್ಬೇಕು? ಹೃದಯ ಇದೆಯಾ ನನಗೆ? ಇಲ್ವಲ್ಲ. ಕಣ್ಣೀರ್ ಹಾಕೋರ್ಗೆ ಹೃದಯ ಇರಬೇಕು. ನಿಮ್ಮ ಹೃದಯ ಯಾವತ್ತು ಕೆಲಸ ಮಾಡ್ಬೇಕಾಗಿತ್ತು ಅಂದ್ರೆ, ಯಾವತ್ತು ನಿಮ್ಮ ಮೊಮ್ಮಕ್ಕಳು ಯಾರು ನಿಮ್ಮನ್ನ ಸಾಕಿ ಸಲ್ಬಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಒಬ್ಬ ಪ್ರಧಾನಮಂತ್ರಿ ದೇವೇಗೌಡ ಮಣ್ಣಿನ ಮಗ ಅಂತೇಳಿ ನಿಮ್ಮನ್ನ ಹೆತ್ಕೊಂಡು ಹೊತ್ಕೊಂಡು ಸಾಕಿ ಬೆಳೆದ್ರು, ಇವತ್ತೇನಾರು ನಿಮ್ಮ ಋಣ ಇದೆ ಅಂತ ಹೇಳಿದ್ರೆ ಹಾಸನ ಜಿಲ್ಲೆಯ ಜನರ ಋಣವನ್ನ ಯಾರು ನಿಮಗೆ ಮಾಡಿದ್ರು, ಅವರ ತಾಯಂದಿರ, ಅವರ ಹೆಣ್ಣು ಮಕ್ಕಳ, ಅವರ ಗಂಡು ಮಕ್ಕಳ ಮಾನ ಹರಾಜಾಯ್ತಲ್ಲ, ಅವತ್ತು ನೀವು ಕಣ್ಣೀರಾಕಿ ಕೇಳಬೇಕಾಗಿತ್ತು, ನನ್ನ ಮಕ್ಕಳು ತಪ್ಪು ಮಾಡಿದ್ದಾರೆ, ನನ್ನನ್ನು ಕ್ಷಮಿಸಿ ಅಂತ ಕೇಳಬೇಕಾಗಿತ್ತು. ನಿಮ್ಮ ಆತ್ಮಗೌರವ ಉಳಿತಿತ್ತು, ನಿಮ್ಮ ಘನತೆ ಹೆಚ್ಚುತ್ತಿತ್ತು, ನಿಮ್ಮ ಘನತೆ ಹೆಚ್ಚುತ್ತಿತ್ತು. ಯಾರು ನಿಮ್ಮ ಜೊತೆ ರಾಜಕಾರಣವನ್ನ ಮಾಡಿದಂಥವ್ರು, JDSನ ಕಾರ್ಯಕರ್ತರ ಮನೆಯವರು, ನಿಮ್ಮ ಮನೆಯಲ್ಲಿ ಕೂಲಿ ಮಾಡಿ ಊಟಕ್ಕೋಸ್ಕರ ಕೆಲಸ ಮಾಡಿದಂಥವ್ರು, ಅವರ ಮೇಲೆ ಅತ್ಯಾಚಾರ ನಡೆದಿದೆಯಲ್ಲ, ಅಂತ ಸಂದರ್ಭದಲ್ಲಿ ನೀವು ಹೇಳ್ಬೇಕಾಗಿತ್ತು, ನನ್ನ ಮಕ್ಕಳು ಮೊಮ್ಮಕ್ಕಳು ಮಾಡಿದ್ದಾರೆ ತಪ್ಪು, ನನಗೆ ಅವಮಾನ ಆಗ್ತಾ ಇದೆ ಅಂತ ಹೇಳ್ಬೇಕಾಗಿತ್ತು. ಕಾಂಗ್ರೆಸ್ನವರು ನಿಮ್ಮನ್ನ ಕೂಡಾಕ್ಲಿಲ್ಲ, ನಿಮ್ಮ ಮಕ್ಕಳು ಕೂಡ ಹಾಕಿದ್ದು, ನಿಮ್ಮ ಮೊಮ್ಮಕ್ಕಳು ಕೂಡ ಹಾಕಿದ್ದು ಅನ್ನೋದನ್ನ ಮರಿಬೇಡಿ. 3 ತಿಂಗಳು ನನ್ನನ್ನ ಕೂಡ ಹಾಕಿದ್ರು. 3 ತಿಂಗಳು ನಾವು ಕೂಡ ಹಾಕಿದ್ವಾ? ಸಿದ್ದರಾಮಯ್ಯನವ್ರು ಕೂಡ ಹಾಕಿದ್ರಾ? ಸಿದ್ದರಾಮಯ್ಯನವ್ರು ಕೂಡ ಹಾಕಿದ್ರಾ? ಅಥವಾ DK Shivakumar ಅವ್ರು ಕೂಡ ಹಾಕಿದ್ರಾ? ಯಾರು ಕೂಡ ಹಾಕಿದ್ರು? ಯಾಕೆ ಎಲ್ಲ ಆರೋಪಗಳನ್ನು ಕಾಂಗ್ರೆಸ್ನವ್ರ ಮೇಲೆ ಹೇಳ್ತೀರಲ್ಲ? ಯಾರಿಗೋಸ್ಕರ ಇವತ್ತು ನೀವು ಬಂದಿದ್ದೀರಿ? ಯಾರಿಗೋಸ್ಕರ ಇವತ್ತು ನೀವು ಮಾಡ್ತಾ ಇದ್ದೀರಿ ಚುನಾವಣೆಯನ್ನ? ಚನ್ನಪಟ್ಟಣದ ಜನರಿಗೋಸ್ಕರ, ಬಡ ಜನರಿಗೋಸ್ಕರನಾ? ಚನ್ನಪಟ್ಟಣದ ರೈತರಿಗೋಸ್ಕರನಾ? ಚನ್ನಪಟ್ಟಣದ ಬಡ ರೈತರಿಗೋಸ್ಕರ ನೀವು ಒಂದು ವಾರದಿಂದ ಇಲ್ಲಿದ್ದೀರಾ? ನಿಮ್ಮ ಮೊಮ್ಮಕ್ಕಳಿಗೋಸ್ಕರ, ನಿಮ್ಮ ಮೊಮ್ಮಗ ಅಲ್ಲಿ ಮಾಡಿದಂಥ ಅಪಚಾರಕ್ಕೆ ಒಂದು ದಿನ ಹೋಗಿ ನೀವು ಕ್ಷಮೆ ಕೇಳಲಿಲ್ಲ. ಇಲ್ಲಿ ಬಂದು 8 ದಿನದಿಂದ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀರಲ್ವಾ? ಇದು ನಿಮ್ಮ ನೈತಿಕತೆ ಇದೆಯಾ? ತೋರಿಸ್ತದ? ಹೇಳಿ ಹೇಳಿ. ನೀವು ನನ್ನ ಮೇಲೆ ಆರೋಪ ಮಾಡಿ ಸಂತೋಷ, ನಮ್ಮ ಅಣ್ಣನ ಮೇಲೆ ಆರೋಪ ಮಾಡಿ ಸಂತೋಷ, ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡಿ ಸಂತೋಷ.
ಯಾರು ನಿಮ್ ಜೊತೆ ಇದ್ದಾರೆ? ನಾನು ಯೋಗೇಶ್ನ ಕರ್ಕೊಂಡ? ಸಿದ್ದರಾಮಯ್ಯನವ್ರು ಕರ್ಕೊಂಡ್ರ? ಡಿ.ಕೆ. ಶಿವಕುಮಾರ್ ಅವ್ರು ಕರ್ಕೊಂಡ್ರ? ಪಟ್ಟಿ ಇದೆ ದೇವೇಗೌಡ್ರೆ, ಕುಮಾರಸ್ವಾಮಿ ಅವರೇ, ಪಟ್ಟಿ ಇದೆ. ಯಾರ್ದು? ನೀವು ಯಾರನ್ನು ಕೂಡ ಈ ರಾಜ್ಯದಲ್ಲಿ ಬೆಳಿಲಿಕ್ಕೆ ಬಿಡ್ಲಿಲ್ಲ. ಯಾರು ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಬಿಟ್ರೆ ಇನ್ಯಾರು ಕೂಡ ನಿಮ್ಮನ್ನ ನೀವು ಅವ್ರನ್ನ ಸಹಿಸ್ಕೊಳ್ಳೋದಿಲ್ಲ. ಇನ್ ಡಿ.ಕೆ. ಶಿವಕುಮಾರ್ ನನ್ನ ಸಹಿಸ್ಕೋತೀರಾ?